Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ನನ್ನ ಮತ, ನನ್ನ ಧ್ವನಿ, ನನ್ನ ಶಕ್ತಿ. ನನ್ನ ಮತ, ನನ್ನ ಧ್ವನಿ, ನನ್ನ ಶಕ್ತಿ, ನನ್ನ ಶಕ್ತಿ.
ನಮಸ್ಕಾರ ಕೇಳಿಗರೆ, ಮತದಾತ ಜಂಕ್ಷನ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಷ್ಟೇ ನೀವು ಯಕ್ಷಗಾನ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟಿ ಅವರ ಮಾತುಗಳನ್ನು ಆಲಿಸಿದ್ರಿ. ಸ್ನೇಹಿತರೆ, ಇವತ್ತು ನಾವು ರಾಜಕೀಯ ಪಕ್ಷಗಳ ಬಗ್ಗೆ ಮಾತನಾಡ್ತೇವೆ. ರಾಜಕೀಯ ಪಕ್ಷಗಳು ಚುನಾವಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ ಅಂಥೇಳಿ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ದೇಶದಲ್ಲಿ ಚುನಾವಣೆಗಳನ್ನು ನಡೆಸೋದು ಭಾರತ ಚುನಾವಣಾ ಆಯೋಗದ ಬಹುಮುಖ್ಯ ಜವಾಬ್ದಾರಿ. ಆಯೋಗ ಮತದಾರರ ಅಗತ್ಯವಾದ ಎಲ್ಲ ಸೌಲಭ್ಯಗಳ ಬಗ್ಗೆ ಸಂಪೂರ್ಣವಾದಂಥ ಕಾಳಜಿಯನ್ನು ವಹಿಸುತ್ತೆ. ಅದೇ ರೀತಿ ಆಯೋಗ ರಾಜಕೀಯ ಪಕ್ಷಗಳ ಎಲ್ಲ ಅಗತ್ಯಗಳನ್ನು ಕೂಡ ನೋಡಿಕೊಳ್ಳುತ್ತೆ. ಇದು ಪಕ್ಷಗಳಿಗೆ ಚುನಾವಣೆಗೆ ಸ್ಪರ್ಧಿಸುವ ಪ್ರಕ್ರಿಯೆಯನ್ನ ಅತ್ಯಂತ ಸುಲಭಗೊಳಿಸುತ್ತೆ.
ದೇಶದಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಚುನಾವಣಾ ಆಯೋಗವು ಚುನಾವಣೆಯಲ್ಲಿ ಭಾಗವಹಿಸಲು ಬಯಸುವ ಎಲ್ಲಾ ಸಾರ್ವಜನಿಕ ಪ್ರತಿನಿಧಿಗಳು ಮತ್ತು ರಾಜಕೀಯ ಪಕ್ಷಗಳಿಗೆ ಸಮಾನ ಅವಕಾಶವನ್ನು ಕಲ್ಪಿಸ್ತಾ ಇದೆ. ಅಭ್ಯರ್ಥಿಗಳು ವಿವಿಧ ಅರ್ಜಿಗಳು ಮತ್ತು ನಾಮನಿರ್ದೇಶನಗಳನ್ನು ಸಲ್ಲಿಸಲು IT ಅಪ್ಲಿಕೇಶನ್ಗಳು ಮತ್ತು ಪೋರ್ಟಲ್ಗಳನ್ನು ರಚಿಸಲಾಗಿದೆ. ಇದರಿಂದ ಅವರು ಸುಲಭವಾಗಿ ಪೋರ್ಟಲ್ ಮೂಲಕ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬಹುದಾಗಿದೆ.
ಅಭ್ಯರ್ಥಿಗಳು ಮತ್ತು ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗದ website W W W dot E C I dot G O V dot in ಇದಕ್ಕೆ ಹೋಗಿ ರಾಜಕೀಯ ಪಕ್ಷದ ವಿಭಾಗವನ್ನು ಕ್ಲಿಕ್ ಮಾಡಿದ್ರೆ ಅದರಲ್ಲಿ ರಾಜಕೀಯ ಪಕ್ಷ ಮತ್ತು ಅಭ್ಯರ್ಥಿ ಎಂಬ ಎರಡು ವಿಭಾಗಗಳು ಸಿಗುತ್ತೆ. ಈ ಪುಟದಲ್ಲಿ ನೀವು ಅಫಿಡವಿಟ್ ಅನ್ನ ಆನ್ಲೈನ್ನಲ್ಲಿ ಸಲ್ಲಿಸೋದಲ್ಲದೆ ರಾಜಕೀಯ ಪಕ್ಷವನ್ನು ನೋಂದಾಯಿಸೋದಕ್ಕೂ ಕೂಡ ಮಾರ್ಗಸೂಚಿಗಳನ್ನು ನೋಡಬಹುದು.
ಮತದಾನ ಮಾಡಲು ಹೋಗುವೆವು ಭಾರತಕ್ಕಾಗಿಯೇ, ಭಾರತಕ್ಕಾಗಿಯೇ.
ಸ್ನೇಹಿತರೆ, ಚುನಾವಣಾ ದಿನಾಂಕಗಳನ್ನು ಘೋಷಿಸುವ ಮೊದಲು ಭಾರತೀಯ ಚುನಾವಣಾ ಆಯೋಗ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳೊಂದಿಗೆ ಸಭೆಯನ್ನು ನಡೆಸುತ್ತೆ. ಇದರಲ್ಲಿ ಅವರ ಬೇಡಿಕೆಗಳು ಮತ್ತು ಸಲಹೆಗಳನ್ನು ಆಲಿಸಲಾಗುತ್ತೆ. ಅವುಗಳನ್ನು ಗಂಭೀರವಾಗಿ ಪರಿಗಣಿಸಿದ ನಂತರ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಂಡು ಅದಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನ ಮಾಡಲಾಗುತ್ತೆ.
ಹೌದು, ರಾಜಕೀಯ ಪಕ್ಷಗಳ ನಡುವಿನ ಪರಸ್ಪರ ಸೌಹಾರ್ದತೆ ಮತ್ತು ವಿವಾದಾತೀತ ಚುನಾವಣೆಗಳ ಬಗ್ಗೆ ಮಾತನಾಡ್ತಾ ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರು ಇತ್ತೀಚೆಗೆ ಹೇಳಿದ್ದನ್ನ ನಾವು ಕೇಳೋಣ.
My appeal to the political parties again. We are very committed for ethical political discourse. I would like parties to again appeal that please maintain decorum in campaigning and refrain from abuses and personal attacks. राजनीतिक दलों को बहुत पर्सनल अटैक से बचना चाहिए। फिर मुझे बदर साहब का एक शेर याद आता है, दुश्मनी जमकर करो लेकिन ये गुंजाइश रहे, दुश्मनी जमके करो लेकिन ये गुंजाइश रहे, जब कभी हम दोस्त हो जाएं तो शर्मिंदा ना हो।
ಹಾ ಸ್ನೇಹಿತರೆ, ಈಗ ಒಂದು ರಾಜಕೀಯ ಪಕ್ಷದ ಸದಸ್ಯರುಗಳು ಅತ್ಯಂತ ಸಂಭ್ರಮ ಉತ್ಸಾಹದಿಂದ ಜೋರಾಗಿ ಗದ್ದಲಗಳೊಂದಿಗೆ ನಡೆಸುತ್ತಿರುವಂತಹ ಸಿದ್ಧತೆಗಳ ಬಗ್ಗೆ ವಿಷಯ ಏನು ಅಂತ ತಿಳ್ಕೊಳ್ಳೋಣ.
ಇವತ್ತು ಒಂದು ಬಹಳ ದೊಡ್ಡ ಸಿಹಿ ಸುದ್ದಿ ಇದೆ. ಎಷ್ಟು ಸಂತೋಷ ಆಗ್ತಿದೆ ಅಂತಂದ್ರೆ ನನಗೆ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ.
ಏನದು?
ಅದಕ್ಕೋಸ್ಕರನೇ ಇವತ್ತು ನಾವಿಬ್ರು ನಿಮ್ಗೆಲ್ರಿಗೂ ಸ್ವೀಟ್ ಹಂಚಕ್ ಬಂದಿದ್ದೀವಿ.
ಏ ಸ್ವೀಟ್ ಬೇಡಪ್ಪ.
ಲಡ್ಡುಗಳು. ಏ ತಗೊಳ್ಳಿ, ಹೇಳಿಲ್ವಾ ಶುಗರ್ ಫ್ರೀ ಅಂತ?
ಅದು ಸ್ಪೆಷಲ್ ಏನಪ್ಪಾ ಹೇಗೆ? ಮತ್ತೆ ವಿಷಯ ಏನು ಅಂತ ಹೇಳಿ ಪ್ರೇಮ್.
ಆ ಏನ್ ಶಾಂಭವಿ?
ಪ್ರೇಮ್, ಒಂದ್ ಮಾತು ಒಂದ್ ಮಾತು ಅಲ್ಲ, ನಮ್ಗೇನು ಅರ್ಥ ಆಗ್ತಿಲ್ಲ ಪ್ರೇಮ್. ಇಲ್ಲಿ ಕುಳಿತಿರೋರ್ಗೆಲ್ಲ ನೀವು ಸ್ವೀಟ್ ಹಂಚ್ತಿದ್ರಲ್ಲ, ಏನು ಈಗಾಗಲೇ ಚುನಾವಣೆಗಳು ಬಂದಿದೆ ಅಂತಲೋ ಏನಂತ?
ಏನಪ್ಪಾ ಅಂತಂದ್ರೆ, ನಮ್ಮ ಪಕ್ಷಕ್ಕೆ ಈಗ ರಾಷ್ಟ್ರೀಯ ಮಟ್ಟದ ರಾಜಕೀಯ ಪಕ್ಷದ ಸ್ಥಾನಮಾನ ಸಿಕ್ಕಿದೆ. ಚುನಾವಣಾ ಆಯೋಗದಿಂದ ಅನುಮೋದನೆ ಆಗಿದೆ. ಅದಕ್ಕೋಸ್ಕರನೇ ಸಿಹಿ ಹಂಚ್ತಾ ಇರೋದು.
ಹೌದಾ? ಅಂದ್ರೆ ಈಗ ಅರ್ಥ ಆಯ್ತು ನೋಡಿ.
ನೋಡು ಶಾಂಭವಿ, ನಮ್ಮ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಸ್ಥಾನಗಳನ್ನ ಗೆದ್ದಿದೆ. ನಮ್ಮಲ್ಲಿ ಚುನಾವಣೆ ಆದ ಒಟ್ಟು ಮತಗಳಲ್ಲಿ ನಾವು ಪ್ರತಿಶತ ಆರರಷ್ಟು ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದೀವಿ. ಅದರಿಂದ ನಾವು ರಾಜ್ಯ ಮಟ್ಟದ ಪಕ್ಷದ ಸ್ಥಾನಮಾನವನ್ನ ಪಡೆದಿದ್ವಿ. ಆಮೇಲೆ ಲೋಕಸಭೆ ಚುನಾವಣೆಯಲ್ಲಿ ನಾವು ನಾಲ್ಕು ರಾಜ್ಯಗಳಲ್ಲಿ ಸ್ಪರ್ಧಿಸಿದ್ವಿ, ನಾಲ್ಕು ಸ್ಥಾನಗಳನ್ನು ಗೆದ್ದಿದ್ದೀವಿ.
ಹೌದು.
ಆಮೇಲೆ ರಾಜ್ಯದಲ್ಲಿ ಚಲಾವಣೆಯಾದ ಒಟ್ಟು ಮತಗಳ ಸಂಖ್ಯೆ ಪರಿಗಣಿಸಿ ಈ ಸಾಧನೆಗೋಸ್ಕರ ನಾವು ಈ ಬಾರಿ ಆಯೋಗಕ್ಕೆ ಅರ್ಜಿ ಸಲ್ಲಿಸಿದ್ವು ಅಲ್ವಾ? ನಿಮ್ಗೆಲ್ಲ ಗೊತ್ತೇ ಇದೆ.
ಓಹೋ, ಹೌದೌದು.
ಹೌದು ಹೌದು.
ಈಗ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನವನ್ನ ನಾವು ಪಡ್ಕೊಂಡಿದ್ದೀವಿ.
ಓ
ನಿಯಮಗಳು ಮತ್ತು ಷರತ್ತುಗಳನ್ನು ಪೂರೈಸಿರುವ ಮೂಲಕ ನಮ್ಮ ಪಕ್ಷ ಈಗ ರಾಷ್ಟ್ರೀಯ ಮಟ್ಟದಲ್ಲಿದೆ.
ಓ
ಸಂತೋಷದ ಸುದ್ದಿ ಅಲ್ವಾ?
Very good.
Very good.
ಹಾ
Shambhavi, ಇನ್ನೂ ವಿವರವಾಗಿ ಹೇಳ್ತೀನಿ ಕೇಳು.
ಹಾ
ನಾವು ಚುನಾವಣಾ ಸ್ಥಾನಮಾನವನ್ನ, ಚಿಹ್ನೆಗಳನ್ನ ಸಾವಿರದ ಒಂಬೈನೂರ ಅರವತ್ತೆಂಟರ ಚುನಾವಣಾ ಚಿಹ್ನೆಗಳ ಮೀಸಲಾತಿ ಮತ್ತು ಹಂಚಿಕೆ ಆದೇಶ ಹಾಗೂ ಆದೇಶದ ಪ್ಯಾರಾ ಆರು ಎ ಮತ್ತು ಆರು ಬಿ ಅಡಿಯಲ್ಲಿ, ಅಂದ್ರೆ the election symbols reservation and allotment order nineteen sixty eight under para six A and six B ಈ ಸ್ಥಾನವನ್ನ ಪಡ್ಕೊಂಡಿದೀವಿ.
ಹಾ,
ಎಷ್ಟ್ ಖುಷಿ ವಿಚಾರ ಅಲ್ವಾ?
ಹೌದೌದು.
ಇದನ್ನ ನಾನು ನಿಮ್ಗೆಲ್ಲ ಹೇಳಲು ಬಯಸುತ್ತೇನೆ.
ಓ,
ಮತದಾನ ಮತದಾನ ಮಾಡಲು ಹೋಗುವೆವು ಭಾರತಕ್ಕಾಗಿಯೇ, ಭಾರತಕ್ಕಾಗಿಯೇ.
ಪ್ರೇಮಣ ಪ್ರೇಮಣ, ಇಲ್ಲಿ ನೋಡಿ, ಇಲ್ಲಿ ಹತ್ತಿರದ ಗ್ರಾಮದಲ್ಲಿ ಬೇರೆ ಪಕ್ಷದವರು ನಮ್ಮ ಪಕ್ಷದ ಚುನಾವಣಾ ಚಿಹ್ನೆ ಬಾವುಟಗಳ ಮುದ್ರಿಸಿ ಚುನಾವಣಾ ಪ್ರಚಾರಕ್ಕೂ ಸಿದ್ಧತೆ ನಡೆಸ್ತಿದ್ದಾರೆ.
ಹಾ ಓಹೋ ಹೋ ಹೋ.
ಹಾ, ಅವ್ರಿಗೆ ಅಷ್ಟು ಧೈರ್ಯನಾ? ಇರು ಇರು ಇರು, ನಾನು ಹೋಗಿ ನೋಡ್ಕೊಂಬರ್ತೀನಿ.
ಏ ಓಡ್ಬೇಡ ಓಡ್ಬೇಡ ಶಾಂಭವಿ, ಶಾಂಭವಿ ಬಾ ಇಲ್ಲಿ, ಬಾ ಬಾ ಬಾ.
ಆ ಆ ಏನು ಏನು
ಅಯ್ಯೋ, ಯಾಕಷ್ಟು ಅರ್ಜೆಂಟ್ ಮಾಡ್ತೀಯ? ಅಷ್ಟೊಂದು ಬುದ್ಧಿ ಉತ್ಸಾಹದ ಕೆಲಸ ಈಗ ಬೇಕಿಲ್ಲ. ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡಿದ್ರೆ ಕೆಲಸ ಆಗತ್ತೆ. ಎಲ್ಲಿಗೂ ಹೋಗ್ಬೇಕಾಗಿಲ್ಲ ನಾವು. ಯಾಕಂದ್ರೆ ಈ ಎಲ್ಲಾ ಸಮಸ್ಯೆಗಳನ್ನ ನಮ್ಮ ಭಾರತ ಚುನಾವಣಾ ಆಯೋಗ ನಮ್ಗೆ ಇಲ್ಲಿಂದಾನೇ ಪರಿಹರಿಸ್ಕೊಡುತ್ತೆ.
ಹಾ, ಅಂದ್ರೆ ಪ್ರೇಮ್, ಅದ ಹೇಗೆ
ಓಹೋ, ಹೌದಾ?
ಹೌದು ಹೌದು. ಈಗ ಏನಂದ್ರೆ ಇದು ಫೋನ್ನಲ್ಲೇ ಆಗ್ಬಹುದಾದ ಕೆಲಸ. ಇದಕ್ಕೆ ನಮ್ ಶಕ್ತಿ ಯಾಕೆ ವ್ಯರ್ಥ ಮಾಡಬೇಕು ಅಂತ ನಾನು ಹೇಳ್ತೀನಿ. ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಕೂಡ್ಲೆ ಚುನಾವಣಾ ಆಯೋಗಕ್ಕೆ ದೂರ್ ನೀಡಿದ್ರೆ ಸಾಕು, ಕೆಲಸ ತಂತಾನೇ ಆಗತ್ತೆ.
ಅಂದ್ರೆ
ಅವರು ಅವ್ರೇನ್ ಮಾಡ್ತಾರೆ ಅಂದ್ರೆ ಈ ಜನರ ವಿರುದ್ಧ ಅವರೇ ಕ್ರಮ ಕೈಗೊಳ್ತಾರೆ, ನಾವೇನು ಮಾಡ್ಬೇಕಾಗಿಲ್ಲ.
ಅಂದ್ರೆ ನಾವು ಹೋಗೋ ಅಗತ್ಯ ಇಲ್ಲ.
ಹಾ, ಖಂಡಿತ ಇಲ್ಲ.
ಹೌದು ಶಾಂಭವಿ, ಹೋಗೋ ಅಗತ್ಯನೇ ಇಲ್ಲ.
ಓ
ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ರಾಜಕೀಯ ಪಕ್ಷಗಳ ವಿವಾದಗಳು, ವಿಲೀನ, ವಿಭಜನೆಗಳನ್ನ ಭಾರತದ ಚುನಾವಣಾ ಆಯೋಗವೇ ಇತ್ಯರ್ಥ ಮಾಡತ್ತಂತೆ.
ಓಹೋ,
ನಾವ್ ಮಾಡ್ಬೇಕಾಗಿರೋದ್ ಇಷ್ಟೇ ಮಾ. ಅವರ ವೆಬ್ಸೈಟ್ ಇದೆಯಲ್ಲ, W W W dot E C I dot G O V dot ಇನ್ಗೆ ಹೋಗಿ ಮತ್ತು ದೂರನ್ನ ದಾಖಲಿಸೋದು.
ಸರಿ ಪ್ರೇಮಣ್ಣ, ಹಾಗಾದ್ರೆ ಈ ಕೆಲಸ ಬೇಗ ಮಾಡಿ.
ಹ್ಮ್ ಈಗ ಇನ್ನೊಂದು ವಿಚಾರ ಇದೆ. ಹೇಗಿದ್ರು ನೀವೆಲ್ಲ ಇಲ್ಲಿ ಸೇರಿದ್ದೀರಾ,
ಏನದು ಏನದು?
ಹಾ ಹ್ಮ್
ಹೇಳ್ಬಿಡ್ತೀನಿ. ಒಂದು ವಿಷಯನ ನಾವು ಬಹಳ ಎಚ್ಚರಿಕೆಯಿಂದ ಮತ್ತೆ ಸರಿಯಾಗಿ ಕೇಳಿಸ್ಕೊಳ್ಬೇಕು. ನಮ್ಮ ಪಕ್ಷ ಅಥವಾ ಯಾವುದೇ ಪಕ್ಷ ಚುನಾವಣೆ ಘೋಷಣೆಯ ದಿನದಿಂದ ಫಲಿತಾಂಶ ಬರೋವರೆಗೂ ಚುನಾವಣಾ ಆಯೋಗದ ಯಾವುದೇ ಮಾದರಿ ನೀತಿ ಸಂಹಿತೆಗಳನ್ನ ಯಾವತ್ತಿಗೂ ಉಲ್ಲಂಘಿಸಬಾರದು.
ಓಹೋ,
ಏನೋ?
ಹೌದು
ಹೌದು
ಹೌದು ಹೌದು ಹೌದು
ಹಾ
ಹೌದು,
ಹೌದು, ಇದೇ ಸರಿ,
ಹೌದು ಹೌದು,
ಇದು ಸರಿ, ಇದು ಸರಿ.
ಇದು ಸರಿ, ಇದು ಸರಿ.
ಹೌದು, ಅದರ ಪ್ರಕಾರವೇ ನಡ್ಕೋಬೇಕು. ಇದಲ್ದಿರ ಇನ್ನೂ ಒಂದು ವಿಷಯ ಇದೆ.
ಏನದು?
ನಾವು ಪಕ್ಷದ ಕಾರ್ಯಕರ್ತರು ಅಲ್ಲದೆ ಮತದಾರರೂ ಆಗಿರೋದ್ರಿಂದ ನಮ್ಮ ಫೋನ್ಗಳಲ್ಲಿ ಈ ಸಿ ವಿಜಿಲ್ ಆ್ಯಪ್ ಇದೆಯಲ್ಲ, ಆ ಆ್ಯಪನ್ನ ನಾವು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಂಡ್ಬಿಡೋಣ.
ಹಾ,
ಓಕೆ,
ಯಾವುದೇ ಪಕ್ಷ ಅಥವಾ ಗುಂಪು ಇಲ್ಲ ಯಾವುದೇ ವ್ಯಕ್ತಿ ಈ ಮಾದರಿ ನೀತಿ ಸಂಹಿತೆಗೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ನಮ್ಗೇನಾದ್ರೂ ಕಂಡು ಬಂದ್ರೆ ಖಂಡಿತವಾಗಿ ನಾವು ಅದರ ಫೋಟೋ ಅಥವಾ ಆಡಿಯೋ ಇಲ್ಲ ವಿಡಿಯೋವನ್ನ ತಗೊಳ್ಳೋಣ. ತಗೊಂಡು ಕೂಡಲೇ ಸಿ ವಿಜಿಲ್ ಅಪ್ಲಿಕೇಶನ್ ನಲ್ಲಿ ಅಪ್ಲೋಡ್ ಮಾಡಿದ್ರೆ ಸಾಕು. ಆದ್ರೆ ದೂರು ಸರಿಯಾಗಿದೆಯಾ ಅನ್ನೋದನ್ನ ಮಾತ್ರ ನಾವು ಖಚಿತಪಡಿಸ್ಕೊಂಡು ಅಪ್ಲೋಡ್ ಮಾಡಬೇಕು. ಏನು?
ಹೇ ಪ್ರೇಮ್, ಒಂದು ನಿಮಿಷ ಒಂದು ನಿಮಿಷ,
ಸರಿ ಸರಿ ಸರಿ.
ಹಾ ಹಾ ಹಾ
ಇದು ಸಿ ವಿಜಿಲ್ ಅಪ್ಲಿಕೇಶನ್ ಅಲ್ವೇ?
ಶಾಂಭವಿ, ಈ ಆಪ್ ಮೂಲಕ ನಾವು ಚುನಾವಣಾ ಆಯೋಗದ ಕಣ್ಣು ಮತ್ತೆ ಕಿವಿಯಾಗಿ ಇರಬಹುದು.
ಹ್ಮ್
ಮತಗಟ್ಟೆನಲ್ಲಿ ಅಥವಾ ಎಲ್ಲಿಯಾದರೂ ನೀತಿ ಸಂಹಿತೆಯನ್ನು ಉಲ್ಲಂಘಿಸಿರೋ ಯಾವುದೇ ಚಟುವಟಿಕೆಯನ್ನ ನಾವೇನಾದರೂ ಗುರುತಿಸಿದ್ರೆ ಅಭ್ಯರ್ಥಿ ಅಥವಾ ಅದರ ಕಾರ್ಯಕರ್ತರು ಮತದಾರರಿಗೆ ಯಾವುದೇ ರೀತಿಯ ಪ್ರಚೋದನೆ ಅಥವಾ ಬೆದರಿಕೆಯನ್ನ ನೀಡ್ತಾ ಇದ್ದಾರೆ ಅನ್ನೋದೇನಾದ್ರೂ ಗಮನಕ್ಕೆ ಬಂದ್ರೆ ತಕ್ಷಣ ನಾವು ಆಯೋಗಕ್ಕೆ ತಿಳಿಸಬಹುದು.
ಹ್ಮ್ ಹ್ಮ್
ಓ
ಈ ಅಪ್ಲಿಕೇಶನ್ ನಲ್ಲಿ ಮಾಹಿತಿ ನೀಡಿದ ತಕ್ಷಣ, ಅಂದ್ರೆ ಅವ್ರಿಗೊಂದು ನೂರು ನಿಮಿಷದ ಸಮಯ ಇಟ್ಕೊಂಡಿರ್ತಾರೆ. ಆ ನೂರು ನಿಮಿಷಗಳಲ್ಲಿ ಅವ್ರು ಬಂದು ಕ್ರಮ ಕೈಗೊಳ್ತಾರೆ. ಗೊತ್ತಾಯ್ತಾ?
ಓಹೋ, ಆಯೋಗದವ್ರು ಎಷ್ಟು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ.
ಓ, ಆಯೋಗದವ್ರು ಎಷ್ಟು ಒಳ್ಳೆ ಕೆಲಸ ಮಾಡಿದಾರೆ.
ಆಹಾ, ಹಾಗಾದ್ರೆ ಈ ಅಪ್ಲಿಕೇಶನ್ ಅನ್ನ ಆದಷ್ಟು ಬೇಗ ಎಲ್ರೂ ನಿಮ್ ಮೊಬೈಲ್ನಲ್ಲಿ ಈಗ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ.
ಹ್ಮ್ ಡೌನ್ಲೋಡ್ ಮಾಡ್ಕೊಳ್ಳಿ.
ಓಟು ಹಾಕೋಣ, ಓಟು ಹಾಕೋಣ, ನಮ್ಮ ಹಕ್ಕನ್ನು ನಾವು ಚಲಾಯಿಸೋಣ.
ಅದಿತಿ ಅದಿತಿ ಒಂದ್ ನಿಮಿಷ.
ಆಹಾ, ಹೇಳು ಶಾಂಭವಿ.
ಅಲ್ಲ, ನಮ್ ದೇಶದಲ್ಲಿ ಈ ಚುನಾವಣೆಗಳು ಯಾವಾಗ ನಡೀತು ಅಂತ, ಮತ್ತೆ ಅವಾಗ್ಲೂ ಈ ರಾಜಕೀಯ ಪಕ್ಷಗಳಿದ್ವಾ?
ಹೇಳ್ತೀನಿ ಶಾಂಭವಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ಹೇಳ್ತೀನಿ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಮ್ ದೇಶದಲ್ಲಿ ಮೊದಲ ಬಾರಿಗೆ ಮತದಾನ ನಡೀತು. ಆಗ್ಲೂ ರಾಜಕೀಯ ಪಕ್ಷಗಳು ಇದ್ವು. ಅವ್ರಿಗಾಗಿ ಸಾವಿರದ ಒಂಬೈನೂರ ಐವತ್ತೊಂದರ ಜನತಾ ಪ್ರಾತಿನಿಧ್ಯ ಕಾಯ್ದೆಯನ್ನ ಮಾಡ್ಲಾಯ್ತು.
ಹ್ಮ್
ಹ್ಮ್
ಅದರಲ್ಲಿ ಸೆಕ್ಷನ್ ಇಪ್ಪತ್ತೊಂಬತ್ತನ್ನ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸೇರಿಸಲಾಯ್ತು.
ಓ
ಹ್ಮ್ ಹ್ಮ್
ಇದರ ಅಡಿಯಲ್ಲಿ ಭಾರತೀಯ ಚುನಾವಣಾ ಆಯೋಗವು ರಾಜಕೀಯ ಪಕ್ಷಗಳನ್ನ ನೋಂದಾಯಿಸಿಕೊಳ್ಳುತ್ತೆ.
ಹ್ಮ್ ಹ್ಮ್
ಹ್ಮ್ ಹ್ಮ್
ರಾಜಕೀಯ ಪಕ್ಷವನ್ನ ರಚಿಸಿದಾಗ ಮೂವತ್ತು ದಿನಗಳಲ್ಲಿ ಚುನಾವಣಾ ಆಯೋಗದ ನಿಗದಿತ ಸ್ವರೂಪದಲ್ಲಿ ನೋಂದಣಿಗೆ ಅರ್ಜಿ ಸಲ್ಲಿಸೋದು ಅವಶ್ಯಕ.
ಹಾ,
ತಿಳಿತಾ
ಓಹೋ,
ಈಗ ಅರ್ಥ ಆಯ್ತು, ಈಗ ಅರ್ಥ
ಎಲ್ರಿಗೂ?
ಹಾಂ, ಅರ್ಥ ಆಯ್ತು ಅರ್ಥ ಆಯ್ತು.
ಆಯ್ತು.
ಆಮೇಲೆ ಮತ್ತೆ ನಿಮ್ಮೆಲ್ರಿಗೂ ನಾನು ಇನ್ನೊಂದು ಸತಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನೀವೆಲ್ಲ ಇಷ್ಟು ಕಷ್ಟಪಟ್ಟು ನಮ್ಮ ಪಕ್ಷದ ಕ್ಯಾಂಡಿಡೇಟ್ಸ್ ಎಲ್ಲ ಗೆಲ್ಲೋದಕ್ಕೆ ನೀವು ಸಹಾಯ ಮಾಡಿದ್ದಕ್ಕೆ ಈಗ ನಮ್ಮ ರಾಜಕೀಯ ಪಕ್ಷವನ್ನ ಚುನಾವಣಾ ಆಯೋಗ ರಾಷ್ಟ್ರೀಯ ಪಕ್ಷ ಅಂತ ಗುರುತಿಸಿದೆ.
ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದ ಅಭಿನಂದನೆ.
ಹೌದು ಹೌದು.
ಹೌದು.
ಆದರೆ ನೀವೆಲ್ಲ ಒಂದು ವಿಷಯನ ನೆನ್ಪಿಟ್ಕೋಬೇಕು. ಕೆಲವು ಸರ್ತಿ ಈ ಚುನಾವಣೆಯಲ್ಲಿ ಕಳಪೆ ಪ್ರದರ್ಶನದಿಂದ, ಅಂದ್ರೆ ಕಡಿಮೆ ಮತಗಳನ್ನ ನಾವೇನಾದ್ರೂ ಪಡ್ಕೊಂಡ್ರೆ ಅದರ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಸ್ಥಾನಮಾನವನ್ನ ಚುನಾವಣಾ ಆಯೋಗ ಹಿಂಪಡಿಬಹುದು. ಆ ಅಧಿಕಾರ ಅದಕ್ಕಿರುತ್ತೆ.
ಓಹೋ,
ಓ
ಹಾಗಾಗಿ ನಾವು ಯಾವತ್ತೂ ಕಷ್ಟಪಟ್ಟು ನಮ್ಮ ಕ್ಯಾಂಡಿಡೇಟ್ಸ್ನ ಗೆಲ್ಸೋದಕ್ಕೆ ಯಾವಾಗಲೂ ಕೆಲಸ ಮಾಡ್ತಾನೆ ಇರಬೇಕು.
ಹಾ,
ಹ್ಮ್
ಹಾ ಹೌದು, ಈ ಕೆಲವು ಸಮಯದ ಹಿಂದೆ ಈ ರೀತಿನೂ ಕೆಲವು ಪಕ್ಷಗಳಿಗಾಗಿವೆ.
ಓಹೋ
ಹೌದು ಹೌದು. ಇನ್ನೊಂದಿದೆ, ರಾಜ್ಯ ಮಟ್ಟದಿಂದ ಪ್ರಾರಂಭ ಮಾಡಿ ಇತರ ರಾಜ್ಯಗಳಲ್ಲಿ ನಾವು ನಿರಂತರವಾಗಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ರೆ ಚುನಾವಣಾ ಆಯೋಗದ ಮಾರ್ಗಸೂಚಿಗಳನ್ನ ಪೂರೈಸಿದ ರಾಜಕೀಯ ಪಕ್ಷ ಯಾವತ್ತೂ ರಾಷ್ಟ್ರೀಯ ಮಟ್ಟದ ಪಕ್ಷವಾಗಿ ಬೆಳೆಯುತ್ತೆ.
ಹ್ಮ್,
ಓ, ಅದ್ಭುತ
ಓಹೋ,
ಅದ್ಭುತ ಇದು.
ಅದ್ಭುತ.
ನಿಮ್ಗೆಲ್ರಿಗೂ ಗೊತ್ತು, ಪ್ರತಿಯೊಂದು ರಾಜಕೀಯ ಪಕ್ಷವು ತನ್ನದೇ ಆದ ಪ್ರತ್ಯೇಕ ಸಂವಿಧಾನವನ್ನ ಹೊಂದಿರತ್ತೆ ಅಂತ ಅಲ್ವಾ?
ಹೌದು ಹೌದು.
ರೇ
ನೀವು ಹೇಳ್ತಾ ಇರೋದು ದೇಶದ ಸಂವಿಧಾನದ ಬಗ್ಗೆನಾ?
ಅಯ್ಯೋ ಗೌರಿ, ಅದಲ್ಲ. ಪ್ರತಿ ರಾಜಕೀಯ ಪಕ್ಷವು ಅದರದೇ ಆದ ಕೆಲವು ನಿಯಮಗಳನ್ನ ರೂಪಿಸಿರತ್ತೆ. ಇದನ್ನ ಆಯಾ ಪಕ್ಷದ ಸಂವಿಧಾನ ಅಂತ ಕರೀಲಾಗತ್ತೆ. ಗೊತ್ತಾಯ್ತಾ ಈಗ?
ಹಾ,
ಇನ್ನು ಮುಂದೆ ಹೇಳ್ತೀನಿ ರೀ.
ಹಾ.
ಆ ಪಕ್ಷದ ಸಂವಿಧಾನವನ್ನ ಭಾರತದ ಚುನಾವಣಾ ಆಯೋಗಕ್ಕೆ ಸಲ್ಲಿಸೋದು ಸಹ ಅಗತ್ಯವಾಗಿದೆ.
ನಿಜ.
ಅಷ್ಟೇ ಅಲ್ಲ, ಪಕ್ಷದ ಆಂತರಿಕ ಚುನಾವಣೆಯ ಬಗ್ಗೆಯೂ ಆಯೋಗಕ್ಕೆ ಮಾಹಿತಿ ನೀಡಬೇಕು. ತಿಳಿತಲ್ವಾ?
ಇದೆಲ್ಲ ಜವಾಬ್ದಾರಿ ನಮ್ದು.
ಈ ಆಂತರಿಕ ಚುನಾವಣೆ ಅಂದ್ರೇನು?
ಇದ್ರರ್ಥ ಗೌರಿ, ಆಯಾ ರಾಜಕೀಯ ಪಕ್ಷದ ಅಧ್ಯಕ್ಷ, ಖಜಾಂಚಿ, ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಮತ್ತು ವಿವಿಧ ಸದಸ್ಯರ ಹುದ್ದೆಗಳಿಗೆ ಚುನಾವಣೆ ಹಾಗೂ ಅವರುಗಳ ಆಯ್ಕೆಯ ಬಗ್ಗೆ.
ಹ್ಮ್ ಅಂದ್ರೆ ಅವೆಲ್ಲ ಆಗಬೇಕು ಅಂತ ಅನ್ನೋದು.
ಹೌದು
ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ಯಾ ಅದಿತಿ. ಈಗ ಇಷ್ಟೆಲ್ಲ ನಾವು ಚರ್ಚೆ ಮಾಡಿದ್ವಲ್ಲ, ಇದರಿಂದ ನಾವೆಲ್ಲರೂ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡಿದೀವಿ ಅಲ್ವಾ ಸ್ನೇಹಿತರೆ?
ಹೌದು, ಖಂಡಿತ.
ಒಂಥರ ಸಾರ್ಥಕವಾದ ದಿನ ಅಂತ ನಾವು ಹೇಳ್ಕೋಬಹುದು ಅಲ್ವಾ?
ಬಹಳ ಖುಷಿ ಆಯ್ತು.
ಬನ್ನಿ ಬನ್ನಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ.
ಹಾ, ಬನ್ನಿ, ಬನ್ನಿ.
ಪಕ್ಷಪಾತವಿಲ್ಲ, ಧರ್ಮ ಜಾತಿ ಇಲ್ಲ, ರೋಷ ದ್ವೇಷವಿಲ್ಲ, ಭೇದ ಭಾವವಿಲ್ಲ.
ನಾವು ಭಾರತದ ಮತದಾತರು, ನಾವು ಭಾರತದ ನಿರ್ಮಾತರು.
ವಾವ್! ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಕ್ರಿಯೆಯಲ್ಲಿ ತಮ್ಮ ಜವಾಬ್ದಾರಿಗಳನ್ನು ತಿಳಿದು ಅರ್ಥ ಮಾಡಿಕೊಂಡು ಎಲ್ಲಾ ನಿಯಮಗಳನ್ನು ಪಾಲಿಸಬೇಕು ಅಂತ ನಾವು ಬಯಸ್ತೀವಿ. ಇಲ್ಲಿ ಕೇಳಿ, ನಮ್ಮ ಜನಪ್ರಿಯ ಕಲಾವಿದರು ಸಹ ನಮ್ಗೆ ಏನೋ ಹೇಳ್ತಾ ಇದ್ದಾರೆ.
ಸಂಗೀತ ನಿರ್ದೇಶಕ ಗುರುಕಿರಣ್.
ನನ್ನ ಒಂದು ಮತದಿಂದ ಏನಾಗುತ್ತೆ ಅನ್ನೋ ತಾತ್ಸಾರ ಬೇಡ. election ಟೈಮಲ್ಲಿ ಫ್ಯಾಮಿಲಿ ಟ್ರಿಪ್ ಹೋಗಬೇಡಿ. ನಿಮ್ ಫ್ಯಾಮಿಲಿ, ನಿಮ್ ದೇಶ ಸುರಕ್ಷಿತವಾಗಿರ್ಬೇಕಾದ್ರೆ ಒಂದು ಒಳ್ಳೆ ಸರ್ಕಾರ ಅಗತ್ಯ. ಸೊ ಅದಕ್ಕೋಸ್ಕರ ಮತದಾನ ಮಾಡಿ. ಮತದಾನ ನಿಮ್ಮ ಹಕ್ಕು, ನಮ್ಮ ದೇಶ ನಮ್ಮ ಹೆಮ್ಮೆ.
ಆತ್ಮೀಯ ಕೇಳಿಗರೆ, ಈಗ ನಿಮಗೆ ಪ್ರಶ್ನೆಗಳನ್ನು ಕೇಳುವ ಸಮಯ. ಮುಂದಿನ ಸೋಮವಾರದ ಒಳಗೆ ನಿಮ್ಮ ಉತ್ತರಗಳನ್ನು ನಾವು ಸ್ವೀಕರಿಸಬೇಕು. ನಿಮ್ಮ ಹೆಸರು, ವಿಳಾಸ ಮತ್ತು ಫೋನ್ ಸಂಖ್ಯೆಯನ್ನ ಬರವಣಿಗೆಯಲ್ಲಿ ಕಳಿಸಿ. ಇದರಿಂದ ನಿಮ್ಮ ಪ್ರಮಾಣ ಪತ್ರ ಮತ್ತು ಪ್ರಶಸ್ತಿಯನ್ನ ನೀವು ನೀಡಿದ ವಿಳಾಸಕ್ಕೆ ತಲುಪಿಸಬಹುದು. ಇವತ್ತಿನ ಪ್ರಶ್ನೆಗೆ ನಿಮ್ಮ ಉತ್ತರಗಳನ್ನು ನಮ್ಮ ವಾಟ್ಸ್ಆಪ್ ಸಂಖ್ಯೆ double nine double nine zero three one nine five zero ಇದಕ್ಕೆ ಕಳುಹಿಸಬೇಕು.
ಇವತ್ತಿನ ಪ್ರಶ್ನೆ, ರಾಜಕೀಯ ಪಕ್ಷಗಳ ನೋಂದಣಿಗೆ ಸಂಬಂಧಿಸಿದ ಭಾರತೀಯ ಚುನಾವಣಾ ಆಯೋಗದ ಮಾರ್ಗಸೂಚಿಗಳನ್ನ ಯಾವ ವೆಬ್ಸೈಟ್ನಿಂದ ಪಡೆಯಬಹುದು?
ಹಾ, ಈಗ ಹಿಂದಿನ ಸಂಚಿಕೆಯ ವಿಜೇತರ ಹೆಸರನ್ನ ಘೋಷಿಸುವ ಸಮಯ.
ಕಳೆದ ಸಂಚಿಕೆಯ ಸರಿಯಾದ ಉತ್ತರ ಕೆವೈಸಿ ಆಪ್ ಮತ್ತು ಸರಿಯಾದ ಉತ್ತರ ನೀಡಿ ವಿಜೇತರಾದವರ ಹೆಸರು ಜಾರ್ಖಂಡ್ನ ಗೌರವ್ ಕುಮಾರ್. ನಿಮಗೆ ಅಭಿನಂದನೆಗಳು.
ಇದುವರೆಗೆ ನೀವು ಮತದಾತ ಜಂಕ್ಷನ್ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಮುಂದಿನ ವಾರ ಇದೇ ಸಮಯದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಒಕ್ಕೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
MATADATA JUNCTION ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ
ಸಿಎ ಶ್ಯಾಮಪ್ರಸಾದ್, ನಿರ್ಮಾಣ ಎಂಎಸ್ ಅನುಪಮ ಹಾಗೂ ಆಶಾ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್.